ಮಸ್ತ್ ಪಾ ದೋಸ್ತ್, ನಾಳೆ ಗಣಪತಿ ಬರೋದೈತಿ, ಗಣಪತಿ ಹೇಳಿ ಬರೋಣ ನಡಿಯತ್ತ ನಮ್ಮ ಕಾಕ ಇದ್ದವ ಕರ್ಕೊಂಡ ನಮ್ಮ ಊರಾಗ ಒಂದು ಕಡೆ ಗಣಪತಿ ಕೊಡ್ತಾರೋ ಅಲ್ಲಿ ಹೋದು. ಯಾಕಂದ್ರೆ ಇಲ್ಲಿ ಮೊದ್ಲು ಮಾಡ್ತಿರ, ಈಗ ಅವ್ರಿಗೆಲ್ಲ ಆಟೆಲ್ಲ ಮಾಡೋಕ್ಕಾಗಂಗಿಲ್ಲ, ಈಗ ಬೇರೆ ಕಡೆಯಿಂದ ತಂದು ಇಲ್ಲೇ ಎಲ್ಲರಿಗೂ ಕೊಡ್ತಾರೆ. ಆದ್ರೆ ಅಲ್ಲಿ ಹೋಗಿ ನೋಡ್ತಕ್ಕ ಎಲ್ಲ ಬುಕ್ ಆಗಿದಾವತ್ತ ಅನ್ನಕತ್ತವ. ಎಲ್ಲಕ್ಕೂ ನೋಡ್ರಿ ಹಿಂದೆ ಬರ್ದು ಅವ್ರ ಹೆಸರು ಚೀಟಿ ಬರ್ದು ಹಚ್ಚಾರ. ಊರಾಗಿನ ಮಂದೆಲ್ಲ ಹೆಚ್ಚು ಕಡಿಮೆ ಇಲ್ಲೇ ಒಯ್ತಾರೆ. ಅದ್ರಾಗ ಹುಡುಕ್ಯಾಡ್ಬೇಕಾ ನಿಮಗೆ ನೋಡ್ರಪ್ಪ, ಇದ್ರಾಗ ಯಾವ ಖಾಲಿ ಅದಾವ ನೋಡ್ರಿ, ಯಾವ ಚೀಟಿ ಬರ್ದಿಲ್ಲ ಅದ್ರಾಗ ನಿಮ್ಗೆ ಯಾವ್ದು ಪಸಂದ್ ಬರ್ತೈತಿ ಅದನ್ನು ಬುಕ್ ಮಾಡತ್ತ ಅನ್ನಕತ್ರು. ನಾವು ತಿರುಗಾಡಿದ್ವು ತಿರುಗಾಡಿದ್ವು, ಭಾಳ ಇದ್ದು ಗಣಪತಿ. ನಮಗೆ ಪಸಂದ್ ಬಂದದ್ದು ಎಷ್ಟು ಗಣಪತಿ ಇದ್ದಾವೆ ಅವಕ್ಕೆಲ್ಲ ಚೀಟೆ ಇದ್ದು. ನಮ್ಮ ತಾಯ್ತ ಇದನ್ನು ಬುಕ್ ಮಾಡಿದ. ಆಮೇಲೆ ನಮ್ಮದು ಇದು ಗಣಪತಿ ಬುಕ್ ಮಾಡಿ ಬರೋತ್ನಾಗ ಅನ್ಕಂದ್ರೆ ನಮ್ಮ achanak sangh hudagor ನಾಳೆ ಗಣಪತಿ ತಯಾರು ಚಾಲು ಇತ್ತು. ಅಲ್ಲೇ ಹೋದು ಅವರು ಅನ್ನಕತ್ತರು, ಅಣ್ಣ ನಾಳೆ ಒಂದು ಸ್ವಲ್ಪ ದೌಡ್ ಹೋಗುಣ್ರಿ ಗಣಪತಿ ತರಕ, ಇದನ್ನೆಲ್ಲ ಮುಗಿತೈತಿ ಆಲ್ಮೋಸ್ಟ್. ನಾಳೆ ಗಣಪತಿ ತರೋದ್ನ ಬೆಳಿಗ್ಗೆ ಎದ್ದು ಒಂದು ಸ್ವಲ್ಪ ಡೆಕೋರೇಷನ್ ಮಾಡೋಣ, ಮನ್ಯಾಗೂ ನಮಗೆ ಗಣಪತಿ ತರೋ ಅದಾವ ನನ್ನ ಅವೆಲ್ಲ ಡೆಕೋರೇಷನ್ ಮಾಡಕ್ಕೆ ಬೇಕು. ಇದನ್ನ ಮುಗಿಸೇ ಹೋಗಿಬಿಡ್ನು. ಅದ್ರಾಗ ನಮ್ಮ ಹುಡುಗ ಹಾಕೊಂಬಂದ ನೋಡ್ರಿ, 15ನೇ ವರ್ಷದ ಗಜಾನನ ತರುಣ ಮಂಡಳದ ಟೀ ಶರ್ಟ್ ಮಾಡಿಸಿದ್ದು, ಅದು ಮಸ್ತ್ ಐತಿ. ಮತ್ತು ಏನು ಸಾಕ ಲೇಟು ಆಗೈತಿ, ಹಸು ಭೀ ಆಗ್ಯದವು. ನಮ್ಮ ಮನ್ಯಾಗಿನ ಒಂದು ಸ್ವಲ್ಪ ಗಣಪತಿ ಮಾಡೋಣ, ನಾಳೆ ಉಳ್ದೆಲ್ಲ ಮಾಡೋನು. ಹೆಂಗೈತೆ ನೋಡ್ರಿ ವಿಡಿಯೋ, ಮಸ್ತ್ ಪಾ ದೋಸ್ತ.